ಬೆಳಗಿನ ಜಾವದ ಚಳಿಯಲ್ಲಿ ಭುವಿ ಅವಳೊಬ್ಬಳೇ ನಿಂತಿದ್ದಾಳೆ ಏಕಾಂಗಿಯಾಗಿ. ಹೌದು, ಅವಳು ಈಗ ಏಕಾಂಗಿ. ಬಾಳ ಸಂಗಾತಿ ಇಲ್ಲದ ಏಕಾಂಗಿ ಜೀವನದುದ್ದಕ್ಕೂ ಏಕಾಂಗಿಯಾಗಿಯೇ ಇರೋಕೆ ಬಯಸುತ್ತಾಳೆ. ಮದುವೆ ಎಂಬ ಬಂಧನದ ಗೋಡೆ ಅವಳಿಗೆ ಬೇಡ ಅನಿಸಿದೆ. ಅದೇ ಯುವ ಪ್ರೇಮಿಗಳಾಗಿದ್ದರೆ ನಂದಿ ಹಿಲ್ಸಿನ ಈ ಆಹ್ಲಾದಕರ ವಾತಾವರಣವನ್ನು ನೋಡಿ ಒಂದು ಬೆಚ್ಚನೆಯ ಅಪ್ಪುವಿಗೆಯೂ ದಶದಿಕ್ಕುಗಳಲ್ಲಿಯೂ ಮಾರ್ದನಿಸುವಂತೆ I love you ಅನ್ನೋ ಪ್ರೇಮದ ಕೂಗು ನಿನ್ನ ಜೊತೆ ಬಿಡಲಾರೆ ಅಂತ ಹೇಳೋ ಬೆಸೆದ ಎರಡು ಕೈಗಳು ಕಾಣಸಿಗುತ್ತಾ ಇದ್ವು. ಪ್ರೇಮದ ನಶೆಯಲ್ಲಿರುವ ತನಕ ಎಲ್ಲವೂ ಚಂದ. ನಶೆ ಇಳಿದಾಗ ಪ್ರೇಮ ಅನ್ನೋದು ಯಾರ ಪಾಲಿಗೆ ಒನ್ವೆಯಂತೆ. ಸುಂದರವೋ ಅಥವಾ ಟುವೇನಂತೆ ಕಿರಿಕಿರಿ ಅನ್ಸೋದು ಆ ಭಗವಂತನೇ ಬಲ್ಲ. ಆ ಸುಂದರ ಮೌನದ ನಡುವೆ ಅವಳು ತೊಟ್ಟಿದ್ದ ಸ್ವೆಟರಿನ ಒಳಗೆ ಬೆಚ್ಚಗೆ ಕೂತಿದ್ದ ಮೊಬೈಲ್ ರಿಂಗ್ ಅನಿಸಿತ್ತು. ಫೋನಿನ ಪರದೆ ಮೇಲೆ ಹೇಳಿದ್ದ ಹೆಸರು ನೋಡ್ತಾ ಇದ್ದಂತೆ ಅವಳ ಹಣೆಯ ನೇರಿಗೆಗಳು ಮುದುರಿದವು. ಅಸಹನೆಯಿಂದಲೇ ಕಾಲ್ ರಿಸೀವ್ ಮಾಡಿ ಕಿವಿ ಹತ್ತಿರ ಇಟ್ಕೊಂಡು ಹಲೋ ಹೇಳಮ್ಮ ಅಂತಾಳೆ. ಉದಾಸೀನದಿಂದ ಭುವಿಯ ಮಾತುಗಳು ಶುರುವಾಯಿತು. ತಾಯಿ ಹೆಸರು ವನಜಾಕ್ಷಿ ಅಂತ ಅವರಿಂದ ಬೈಗುಳದ ಸಾಲು ಸಾಲು ಸುರಿಮಳೆ ಶುರುವಾಯಿತು. ನಿನಗೆ ಹೇಳೋರು ಕೇಳುವರು ಯಾರೂ ಇಲ್ವೇನೆ ಭೂವಿ, ಇವತ್ತು ಗಂಡಿನ ಕಡೆಯವರು ಬರ್ತಾರೆ ಅಂತ ಗೊತ್ತಿದ್ದು ಹೀಗೆ ಹೇಳ್ದೆ ಕೇಳ್ದೆ ಎಲ್ಲಿಗೋ ಹೋಗಿದೆಯಲ್ಲ, ಯಾಕೆ ಈ ರೀತಿ ಮಾಡಿ ಹೆತ್ತವರು ಹೊಟ್ಟೆ ಉರಿಸ್ತೀಯ ನೀನೀಗ ಇನ್ನೊಂದು ಗಂಟೆ ಒಳಗೆ ಮನೆಯಲ್ಲಿ ಇರಲಿಲ್ಲ ಅಂದ್ರೆ ನಮ್ಮಿಬ್ಬರ ಹೆಣ ನೋಡ್ತೀಯ ಅಂತ ಬೈತಾಳೆ ಅಮ್ಮ. ಆವೇಶದಿಂದ ಯಾಕಮ್ಮ ಬೆಳಗ್ಗೆ ಬೆಳಿಗ್ಗೆ ಇಂಥ ಕೆಟ್ಟ ಮಾತಾಡ್ತೀಯ ಬಿಡ್ತುವನ್ನು ಅಂತಾಳೆ. ಅದಕ್ಕೆ ಅಮ್ಮ ಬೇಸರವಾಗುತ್ತೆ. ನನಗೆ ಮತ್ತೆ ಏನೇ ಮಾಡು ಅಂತ್ಯ ಇರೋ ಒಬ್ಬ ಮಗಳು ವಯಸ್ಸಿಗೆ ಬಂದ್ರೂ ಮದುವೆ ಬೇಡ ಅಂತ ಕೂತ್ಕೊಂಡ್ರೆ ಹೆತ್ತ ಹೊಟ್ಟೆಗೆ ಯಾವ ರೀತಿ ಸಂಕಟ ಆಗುತ್ತೆ ಅಂತ ನಿನಗೇನೇ ಗೊತ್ತು. ನೀನು ಒಬ್ಬಳು ತಾಯಿಯಾಗಿದ್ರೆ ಆಗ ಗೊತ್ತಾಗ್ತಾ ಇತ್ತು ಈ ಅಮ್ಮನ ಸಂಕಟ ಏನು ಅಂತ. ಅಮ್ಮನಾದ ವನಜಾಕ್ಷಿ ಅವರು ಮುಸಿ ಮುಸಿ ಅಳೋಕೆ ಶುರು ಮಾಡ್ತಾರೆ. ತಾಯಿಯ ಮಾತನ್ನು ಕೇಳಿಸಿಕೊಂಡ ಅವಳು ಓ ಗಾಡ್ ಅಂತ ಹಣೆ ಉಚ್ಚಿಕೊಳ್ಳುತ್ತಾಳೆ. ಈಗೇನು ಬಂದು ಸಾಯಬೇಕಾ, ಅಲ್ಲಿ ಬರ್ತೀನಿ, ಮೊದಲು ಅಳು ನಿಲ್ಸಮ್ಮ, ಕೋಪದ ಜೊತೆಗೆ ನೋವಿನ ನಿಟ್ಟಿಸಿರು ಬಿಡುತ್ತಾ. ಮದುವೆಯಿಂದಲೇ ಮಗಳ ಜೀವನ ಉದ್ಧಾರ ಆಗುತ್ತೆ ಅಂತ ಎಲ್ಲರೂ ಯಾಕೆ ತಿಳಿತಾರೆ ಅಂತ ಭುವಿಗೆ ಅನ್ಸಿತ್ತು. ಹಿರಿಯರ ಧೋರಣೆ ಮೇಲೆ ಅಷ್ಟೇ ಸಿಟ್ಟು ಕೂಡ ಬಂತು. ಆದರೂ ಮತ್ತೇನು ಮಾಡೋಕೆ ಆಗದೇ ಇರೋ ಅಸಹಾಯಕತೆಯಿಂದ ಅವಳು ತಂದೆ ತಾಯಿ ಅನ್ನೋ ಎಮೋಷನ್ ಇರೋದರಿಂದ ಅವರ ಇಚ್ಛೆಗೆ ಅಡ್ಡಗಾಲು ಹಾಕೋಕೆ ಭುವಿಗೆ ಅಷ್ಟು ಸುಲಭಕ್ಕೆ ಆಗಲಿಲ್ಲ. ಮಗಳ ಮಾತು ಕೇಳಿ ಖುಷಿಯಾಗಿ ಸೆರಗಿನಿಂದ ಕಣ್ಣು ಮೂಗು ಒರೆಸಿಕೊಂಡ ವನಜಾಕ್ಷಿ ಸರಿ ಬೇಗ ಬಾ, ತಡ ಮಾಡಬೇಡವೇ ಅಂತ ಕಾಲ್ ಕಟ್ ಮಾಡ್ತಾರೆ. ತಾಯಿ ಹೇಳಿದ್ದಕ್ಕಿಂತ ಹದಿನೈದು ನಿಮಿಷ ಮೊದಲೇ ಅವಳು ಮನೆಯಲ್ಲಿ ಹಾಜರಿದ್ಲು. ಬಂದ್ಲು ನೋಡಿ ನಿಮ್ಮ ಸುಪುತ್ರಿ, ಮಗಳ ಮುಂದಿನ ಜೀವನದ ಬಗ್ಗೆ ಯಾವ ನಿರ್ಧಾರ ತಗೊಳ್ಳೋ ಹಕ್ಕು ಇಲ್ವಾ ನಮಗೆ, ನಿನಗೊಂದು ಗಂಡು ನೋಡಿದೀವಿ ಅಂದ ತಕ್ಷಣ ಸಿಟ್ಟು ಮಾಡ್ಕೊಂಡು ಹೋಗ್ತಾಳೆ. ಆ ನಂದಿ ಹಿಲ್ಸಿಗೆ ವಾಪಸ್ ಕರ್ಸೋಕೆ ದಮ್ಮಯ್ಯ ಅನ್ಬೇಕು ಇವಳಿಗೆ. ದೊಡ್ಡವರ ಮನಸ್ಸನ್ನ ಅರ್ಥ ಮಾಡಿಕೊಳ್ಳದೆ ಇರೋ ಮಕ್ಕಳು ಎಷ್ಟು ಓದಿದ್ರೆ ಏನಂತೆ. ಹೆಂಡತಿಯ ಕೂಗಾಟ ಕೇಳಿ ಕಿವಿ ಮುಚ್ಚಿಕೊಳ್ಳುತ್ತಾರೆ ಮಾಧವರಾಯರು. ಈಗ ನೀನು ಅರ್ಜೆಂಟ್ ಅರ್ಜೆಂಟ್ ಆಗಿ ಮನೆಗೆ ಕರೆಸಿಕೊಂಡಿದ್ದು ಇದಕ್ಕೆ ನಮ್ಮ ನೋಡು. ಪಪ್ಪ ನಿನ್ನ ಹೆಂಡತಿಗೆ ಸ್ವಲ್ಪ ಬೈದು ಬುದ್ಧಿ ಹೇಳು, ಇಲ್ಲ ಅಂದ್ರೆ ನಾನು ಹೊರಟು ಹೋಗ್ತೀನಿ ಅಷ್ಟೇ ಅಂತ ತೊಟ್ಟಿದ್ದ ಸ್ವೆಟರ್ ಕಳಚುತ್ತಾ ತಂದೆಯ ಬಳಿ ಹೇಳ್ತಾಳೆ. ಹೋಗ್ಲಿ ಬಿಡೆ, ಮಗು ಈಗ ತಾನೇ ಮನೆಗೆ ಬಂದಿದೆ, ನೀನು ನಿನ್ನ ಪುರಾಣ ಶುರು ಹಚ್ಕೋಬೇಡ.
ಈಗ ರಾಯರು ಮಗಳ ಪರವಹಿಸಿ ಮಾತಾಡಿದಾಗ ವನಜಾಕ್ಷಿ ಅವರ ಕೋಪ ಗಂಡನ ಕಡೆಗೆ ತಿರುಗುತ್ತೆ. ಅವರ ಕಡೆ ಕೋಪದಿಂದ ನೋಡಿದ ವನಜಾಕ್ಷಿ, ನಿಮ್ಮ ಮುದ್ದು ಹೆಚ್ಚಾಗಿಯೇ ಕಣ್ರಿ, ಅವಳು ತನ್ನ ಮನಸ್ಸಿಗೆ ಬಂದಂತೆ ಆಡ್ತಿರೋದು, ಇವತ್ತು ಬರೋ ಗಂಡಿನ ಕಡೆಯವರ ಎದುರು ಇವಳು ಏನಾದ್ರೂ ಬಾಲ ಬಿಚ್ಚಬೇಕು ಆಗಿದೆ, ನಿಮ್ಮಿಬ್ಬರಿಗೂ ಮಾರಿ ಹಬ್ಬ ಅಂತಾಳೆ. ಇಬ್ಬರಿಗೂ ತೋರು ಬೆರಳು ತೋರಿಸಿ ಎಚ್ಚರಿಕೆ ಕೊಡ್ತಾಳೆ. ನಾನೇನು ಅನ್ಯಾಯ ಮಾಡಿದೀನಿ ನಿನಗೆ ಅಂತಾರೆ ರಾಯರು. ಪಾಪದ ಮುಖ ಮಾಡಿಕೊಂಡ ರಾಯರು ಪತಿಯ ಕಡೆಗೆ ಕೆಂಗಣ್ಣು ಬೀರಿದ ವನಜಾಕ್ಷಿ, ಹಾ ನೀವೇನು ಮಾಡೇ ಇಲ್ವೇನ್ರಿ, ನಿಮ್ಮ ಕುಮ್ಮಕ್ಕಿನಿಂದಾನೆ ಇವಳು ನಮ್ಮ ತಲೆ ಮೇಲೆ ಸವಾರಿ ಮಾಡ್ತಿರೋದು ಅಂತ ಗಂಡನ ಮೂತಿಗೆ ತಿವಿತಾಳೆ. ಅಷ್ಟರಲ್ಲೇ ಮಗಳು ಭೂವಿ ಕಿಸಕ್ಕನೆ ನಕ್ಕು ಬಿಡ್ತಾಳೆ. ನೀನೇನೆ ನಗ್ತೀಯ, ಹೋಗಿ ರೆಡಿಯಾಗಿ ಬಾ, ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಸೀರೆ ಇದೆ, ಒಡವೆ ಕೂಡ ಇಟ್ಟಿದ್ದೀನಿ ವನಜಾಕ್ಷಿ ಮಗಳ ಕಡೆಗೆ ತಿರುಗಿ ರೇಗಿಕೊಂಡು ಹೇಳ್ತಾಳೆ. ನಗು ನಿಲ್ಲಿಸಿ ಮೌನವಾಗಿ ಅಲ್ಲಿಂದ ಹೋಗ್ತಾಳೆ. ಭೂವಿ ಅವಳು ಸೋಫಾದ ಮೇಲೆ ಭೂವಿಯನ್ನು ನೋಡೋಕೆ ಬಂದ ಗಂಡು ಗಂಡಿನ ತಾಯಿ ತಂದೆ ಕೂತಿದ್ರು. ಇನ್ನೊಂದು ಕಡೆ ಭೂವಿಯ ತಂದೆ ತಾಯಿ ಕೂತಿದ್ರು. ಖಾಲಿಯಾದ ಟ್ರೇ ಹಿಡಿದು ತಾಯಿಯ ಬಳಿ ತಲೆ ತಗ್ಗಿಸಿ ನಿಂತಿದ್ಲು ಭುವನ. ಏನಮ್ಮ ನಿನಗೆ ಹಾಡೋಕೆ ಬರುತ್ತ ಅಂತ ಹುಡುಗನ ತಾಯಿ ಕೇಳಿದ ಕೂಡಲೇ ಇಲ್ಲ ನೀವು ಹೇಳಿಕೊಟ್ರೆ ಹಾಡೋಕೆ ಪ್ರಯತ್ನ ಪಡ್ತೀನಿ ಆಂಟಿ ಎನ್ನುತ್ತಾಳೆ. ವನಜಾಕ್ಷಿ ಗಂಡಿನ ತಾಯಿ ಕಡೆಗೆ ನೋಡಿ ನಗ್ತಾ, ನಮ್ಮ ಭೂವಿ ತುಂಬಾ ಚೆನ್ನಾಗಿ ಹಾಡ್ತಾಳೆ, ಇವರೇ ನಿಮ್ಮ ಮುಂದೆ ಹಾಡೋಕೆ ನಾಚಿಕೆ ಅವಳಿಗೆ. ಓಹೋ ಹಾಗ ಅದಿರ್ಲಿ, ಅಡುಗೆ ಬರುತ್ತಾ ಭೂವಿ ಅಂತ ಕೈಯಲ್ಲಿದ್ದ ಟೀಯನ್ನ ಸೊರ್ ಅಂತ ಹೇಳ್ತಾ ಕೇಳ್ತಾರೆ. ಇಲ್ಲ ಆಂಟಿ, ಮದುವೆಯಾಗಿ ಬಂದ ಮೇಲೆ ನೀವು ಹೇಳಿಕೊಟ್ರೆ ಕಲಿತೀನಿ ಅಂತ ಉದ್ದ ನಾಲಿಗೆ ಹರಿಬಿಟ್ಟಾಗ ಗಂಡಿನ ತಾಯಿಗೆ ಕುಡಿತಾ ಇದ್ದ ಟೀ ನೆತ್ತಿಗೇರಿತು. ಮಗಳ ಕಡೆ ಕೆಕ್ಕರಿಸಿ ನೋಡ್ತಾರೆ ವನಜಾಕ್ಷಿ ಅವಳು. ಅವರ ನೋಟ ತಪ್ಪಿಸುತ್ತಾಳೆ. ಆಗ ವನಜಾಕ್ಷಿ, ಇಲ್ಲ ಇವಳು ಫಸ್ಟ್ ಕ್ಲಾಸ್ ಆಗಿ ಅಡುಗೆ ಮಾಡ್ತಾಳೆ, ಅವರಿಗೆ ಕುಡಿಯೋಕೆ ನೀರು ಕೊಡ್ತಾ ಮಗಳ ವರ್ತನೆಗೆ ಸಮಜಾಯಿಸಿ ನೀಡ್ತಾರೆ ವನಜಾಕ್ಷಿ. ಆಗ ಗಂಡಿನ ತಾಯಿ ಮತ್ತೆ ಏನು ಮಾಡೋಕೆ ಬರಲ್ಲ ಅಂದ್ಲಲ್ಲ ನಿಮ್ಮ ಮಗಳು ಅನ್ನುತ್ತಾರೆ. ಅವರು ಕಣ್ಣಲ್ಲೇ ಅನುಮಾನದ ದೃಷ್ಟಿಯಿಂದ ನೋಡಿ ಪೆಚ್ಚು ಪೆಚ್ಚಾಗಿ ನಕ್ಕ ವನಜಾಕ್ಷಿ ಅವರು, ನಮ್ಮ ಹುಡುಗಿಗೆ ಸ್ವಲ್ಪ ಹುಡುಗಾಟ ಜಾಸ್ತಿ ನೋಡಿ, ನಿಮ್ಮ ಜೊತೆನೂ ತಮಾಷೆ ಮಾಡ್ತಾಳೆ. ಗಂಡಿನ ತಾಯಿ ಹೌದು ಅನ್ನೋಕೆ ನಿಮ್ಮ ಮಗಳಿಗೆ ನಾಚಿಕೆ ಅಲ್ವೇನ್ರಿ ಅಂತ ಎದ್ದು ನಿಲ್ತಾರೆ. ಅಯ್ಯೋ ಯಾಕೆ ಎದ್ದು ನಿಂತ್ರಿ, ನಮ್ಮ ಭೂವಿ ಮನೆ ಕೆಲಸ ಎಲ್ಲ ಅಚ್ಚುಕಟ್ಟಾಗಿ ಮಾಡ್ತಾಳೆ ಇವರೇ ಅಂದಾಗ ಆಕೆ ಪ್ರಸನ್ನರಾದರಂತೆ ಹೌದೇನಮ್ಮ ಅಂತ ಕೇಳ್ತಾರೆ. ಇಲ್ಲ ಆಂಟಿ, ನೀವು ಹೇಳಿಕೊಟ್ರೆ ಅಚ್ಚುಕಟ್ಟಾಗಿ ಮನೆ ಕೆಲಸ ಎಲ್ಲ ಮಾಡ್ತೀನಿ ಎಂದ ಮಗಳ ಮಾತಿಗೆ ಪೇಚಿಗೆ ಸಿಲುಕ್ತಾರೆ ವನಜಾಕ್ಷಿ. ಮಾಧವರಾಯರು ಒಳಗೊಳಗೆ ನಗ್ತಾ ಕೂತಿದ್ರು. ಮಗಳ ಧೋರಣೆಗೆ ಏನೆನ್ನುವುದು ಅವರಿಗೆ ಚೆನ್ನಾಗಿಯೇ ಗೊತ್ತಿತ್ತು. ಆದರೆ ಹೆಂಡತಿ ಕಾಟ ತಾಳದೆ ಗಂಡಿನ ಕಡೆಯವರು ಬರೋಕೆ ಒಪ್ಪಿಗೆ ಸೂಚಿಸಿದ್ರು. ಇಲ್ಲ ಅಂದಿದ್ರೆ ಅಪ್ಪನ ಬ್ಯಾಟಿಂಗ್ ಮಗಳ ಪರವೇ ಸದ್ಯಕ್ಕೆ. ಈಗ ಅವರದು ಮೌನವ್ರತ. ಏನ್ರಿ ನೀವು ಒಂಥರ ಹೇಳ್ತೀರಾ, ನಿಮ್ಮ ಮಗಳು ಮತ್ತೇನೋ ಹೇಳ್ತಾಳೆ, ಏನು ಇಬ್ಬರು ಸೇರಿ ನಮ್ಮ ಕಿವಿಲಿ ಹೂವು ಇಡ್ತೀರಾ ಅಂತಾರೆ. ಆಗ ಭೂವಿ ಹೇಳ್ತಾಳೆ, ಇಲ್ಲ ಆಂಟಿ, ನೀವು ಹೂ ಅಂದ್ರೆ ಹೂವು ತಂದು ಕಿವಿಗೆ ಇಡ್ತೀನಿ ಎಂದು ಭೂವಿ ತಗ್ಗಿದ ಸ್ವರದಲ್ಲಿ ಹೇಳಿದಾಗ ಮಾಧವರಾಯರಿಗೆ ನಗು ಉಕ್ಕಿ ಬಂತು. ನಕ್ರೆ ಎಲ್ಲಿ ಹೆಂಡತಿ ಶೂರ್ಪನಖಿ ಅವತಾರ ತಾಳ್ತಾಳೋ ಅಂತ ಬಲವಂತವಾಗಿ ನಗುನು ನುಂಗಿಕೊಳ್ಳುತ್ತಾರೆ. ಭೂವಿ ಅಂದ ಮಾತಿನಿಂದ ಗಂಡಿನ ತಾಯಿಯ ಮುಖ ಕೋಪದಿಂದ ಕೆಂಪಾಯಿತು.
ಏನಮ್ಮ ನಿನಗೆ ಯಾವತ್ತೂ ಹೌದು ಅನ್ನೋ ಅಭ್ಯಾಸವೇ ಇಲ್ವಾ? ಏನ್ ಕೇಳಿದ್ರು ಒಂದು ಸಲ ಹೇಳಿಕೊಟ್ರೆ ಮಾಡ್ತೀನಿ ಅಂತೀಯ, ಇಲ್ಲ ಅಂದ್ರೆ ಕಲಿಸಿಕೊಟ್ರೆ ಕಲಿತೀನಿ ಅಂತೀಯ. ಮುಂದೆ ನಿನ್ನನ್ನ ನನ್ನ ಮಗನಿಗೆ ತಂದುಕೊಂಡು ಸಂಸಾರ ಮಾಡಿ ಅಂದ್ರೆ ನನಗೆ ಸಂಸಾರ ಮಾಡೋಕೆ ಬರಲ್ಲ, ಹೇಗೆ ಸಂಸಾರ ಮಾಡೋದು ಅಂತ ನೀವು ಡೆಮೋ ತೋರಿಸಿ ಅತ್ತೆ ನಾನು ಕಲಿತುಕೊಳ್ಳುತ್ತೇನೆ ಅಂತ ಏನೋ ಹೇಳಲ್ಲ ಅಲ್ವಾ ಅಂದಾಗ ಛೇ ಇದೊಂದು ಡೈಲಾಗ್ ಯಾಕೆ ಮೊದಲೇ ಕೇಳಿಲ್ಲ ಇವರು ಅಂತ ಮನದಲ್ಲೇ ನಗ್ತಾಳೆ ಭುವನ. ಅಷ್ಟರಲ್ಲೇ ಗಂಡಿನ ತಾಯಿ ಗಂಡನಿಗೆ ಏಳ್ರಿ ಏನು ಅವರು ಹಾಕಿ ಕೊಟ್ಟಿದ್ದು ಮುಕ್ತಾ ಇದ್ದೀರಲ್ಲ ಅಂತ ಹೇಳ್ತಾಳೆ. ಹುಡುಗನ ತಾಯಿ ವರ್ತನೆಯಿಂದ ತೀರ ಮುಜುಗರಕ್ಕೆ ಒಳಗಾಗಿದ್ದು ಮಾತ್ರ ತಾಯಿ ವನಜಾಕ್ಷಿ. ಅವಳಿಗೆ ಈ ತೊಂಬತ್ತೊಂಬತ್ತನೇ ಸಂಬಂಧವು ಕೈತಪ್ಪಿ ಹೋಗೋದು ಸುತರಾಮ್ ಇಷ್ಟವಿರಲಿಲ್ಲ. ಅದರಲ್ಲೂ ಹುಡುಗ ನೋಡೋಕೆ ತೆಳ್ಳಗೆ ಬೆಳ್ಳಗೆ ಸುರಸುಂದರನ ಹಾಗಿದ್ದ, ಕಂಪನಿಯಲ್ಲಿ ಒಳ್ಳೆ ಜಾಬ್ ಬೇರೆ. ವನಜಾಕ್ಷಿ ಅವರನ್ನ ತಡೆದು ನಿಲ್ಲಿಸೋ ಮೊದಲೇ ಭುವನ ನಿಲ್ಲಿ ಆಂಟಿ ಅಂದಿದ್ಲು. ನೋಡಮ್ಮ, ನೀನು ಏನೇ ಹೇಳಿದ್ರು ನಮಗೆ ಈ ಸಂಬಂಧ ಒಪ್ಪಿಗೆ ಇಲ್ಲ ಅಷ್ಟೇ, ನಮಗೆ ನಿನ್ನಂತ ಮೊಂಡು ಹುಡುಗಿ ಸಹವಾಸವೇ ಬೇಡ. ಏನೋ ನೋಡೋಕೆ ಹುಡುಗಿ ಸುಮಾರಾಗಿದ್ದಾಳೆ, ಒಳ್ಳೆ ಸಂಬಂಧ ಅಂತ ಬಂದ್ರೆ ಹೊರಗೆಲ್ಲ ತಳುಕು ಒಳಗೆಲ್ಲ ಹುಳುಕು ಅಂತ ಈಗಲೇ ಗೊತ್ತಾಗಿದ್ದು ಎಂದು ಹೇಳ್ತಾಳೆ. ಮೂತಿ ಮುರಿದವರ ಎದುರಿಗೆ ಚಿಟಕಿ ಹೊಡೆದು ನನ್ನ ಬ್ಯೂಟಿನ ಜಡ್ಜ್ ಮಾಡೋಕೆ ನೀವ್ಯಾರು ಆಂಟಿ? ಓ ಅದಕ್ಕೆ ಅಲ್ವಾ ಈ ಸುಮಾರಾಗಿ ಇರೋಳನ್ನ ಆಗಲಿಂದ ನಿಮ್ಮ ಮಗ ಕಣ್ಣು ಬಾಯಿ ಬಿಟ್ಟುಕೊಂಡು ನುಂಗೋ ಹಾಗೆ ನೋಡ್ತಿದ್ದಿದ್ದು. ನೀವೇನ್ರಿ ನನ್ನನ್ನ ರಿಜೆಕ್ಟ್ ಮಾಡೋದು? ನಾನೇ ನಿಮ್ಮ ಮಗನನ್ನ ರಿಜೆಕ್ಟ್ ಮಾಡ್ತಾ ಇದ್ದೀನಿ, ತಿರುಗಿ ನೋಡದೆ ರೈಟ್ ಹೇಳ್ತಾ ಇರಿ. ಇಲ್ಲಿಂದ ಹೋಗೋಕು ಮೊದಲು ಟೀ ಉಪ್ಪಿಟ್ಟು ಕೇಸರಿಬಾತು ಅಂತ ಚೆನ್ನಾಗಿ ಬಾರಿಸಿದ್ರಲ್ಲ, ಅದಕ್ಕೆ ಬಳಸಿರೋ ದಿನಸಿ ದುಡ್ಡಿನ ಜೊತೆಗೆ ಅಮ್ಮನ ಶ್ರಮನು ಸೇರಿಸಿದರೆ ನೂರ ಐವತ್ತು ರೂಪಾಯಿ ಆಗುತ್ತೆ. ದುಡ್ಡು ಇಲ್ಲೇ ಮಡಗಿ ಎಲ್ಲಿಗೆ ಬೇಕೋ ಅಲ್ಲಿಗೆ ಹೋಗಿ ಅಂತ ಹೇಳಿದ ಭುವನ ತುಟಿ ಕೊಂಕಿಸುತ್ತಾಳೆ. ಇದೇನಮ್ಮ ಹೀಗೆ ಕೇಳ್ತಿದ್ದೀಯಾ ಅಂತ ಅವಳ ವಾಗ್ದಾಳಿಗೆ ಸುಸ್ತಾಗಿ ಕಣ್ಣು ಬಾಯಿ ಬಿಟ್ಟು ಕೇಳ್ತಾಳೆ. ಮತ್ತೆ ಇನ್ನೇನು ಕೇಳ್ತೀನಿ ಅನ್ಕೊಂಡ್ರಿ ಆಂಟಿ, ನಾನು ನಿಲ್ಲಿ ಅಂತ ಹೇಳಿದ್ದು ನಿಮ್ಮ ಕೈಕಾಲು ಹಿಡಿದು ಅಯ್ಯೋ ಹೋಗ್ಬೇಡಿ ಆಂಟಿ, ನನ್ನನ್ನ ನಿಮ್ಮ ಮಗನಿಗೆ ಕೊಟ್ಟು ಮದುವೆ ಮಾಡಿಕೊಳ್ಳಿ ಪ್ಲೀಸ್, ನಿಮ್ಮ ಮಗ ಬಿಟ್ರೆ ಬೇರೆ ಆಪ್ಷನ್ ಇಲ್ಲ ನನಗೆ ಅಂತ ಬೇಡಿಕೊಳ್ಳೋಕೆ ಅನ್ಕೊಂಡ್ರ ಅಂತ ಕಿಸಕ್ಕೆನೆ ನಗ್ತಾಳೆ ಭುವನ. ಅಲ್ಲಿಗೆ ವನಜಾಕ್ಷಿ ಅವರು ಕೆಲಸ ಕೇಳ್ತು ಅಂತ ಹಣೆ ಚುಚ್ಚಿಕೊಳ್ತಾರೆ. ಸಿಟ್ಟಾದ ಹುಡುಗನ ತಾಯಿ ನಿಮ್ಮಂತ ಮಿಡಲ್ ಕ್ಲಾಸ್ ಜನಗಳ ಮೆಂಟಾಲಿಟಿನೇ ಇಷ್ಟು, ಹೋಟೆಲ್ಗೆ ಬಂದ ರೀತಿ ದುಡ್ಡು ಕೇಳ್ತೀಯಲ್ಲ, ನಾಚಿಕೆ ಆಗಲ್ವಾ ನಿನಗೆ ಅಂತ ಬೈತಾರೆ. ಮುಖ ಸಿಂಡರಿಸಿ ಅಯ್ಯೋ ಈ ವಿಷಯದಲ್ಲಿ ನಾಚ್ಕೊಳ್ಳುವಂಥದ್ದು ಏನಿದೆ ಆಂಟಿ, ನಾನು ಕಷ್ಟಪಟ್ಟು ಸಂಪಾದಿಸಿದ ಹಣನ ಹೀಗೆ ಊರವರಿಗೆಲ್ಲ ಹಂಚುತ್ತಾ ಇದ್ರೆ ಬೀದಿಗೆ ಬೀಳ್ತೀವಿ ಅಷ್ಟೇ. ಏನೋ ಈ ಸಂಬಂಧ ಫಿಕ್ಸ್ ಆಗಿ ಭಾವಿ ಅತ್ತೆ ಮಾವ ಭಾವಿ ಗಂಡ ಅನ್ನಿಸಿಕೊಂಡಿದ್ರೆ ಆಗ ಈ ಮಾತು ಬರ್ತಾನೆ ಇರಲಿಲ್ಲ. ಸರಿಯಾಗಿ ತಿಂದುಂಡು ಹೀಗೆ ರಿಜೆಕ್ಟ್ ಮಾಡಿ ಹಾಗೆ ಹೋಗೋವರಿಗೆ ಬಿಟ್ಟಿಯಾಗಿ ತಿಂಡಿ ಸಪ್ಲೈ ಮಾಡೋಕೆ ನಮಗೆ ದುಡ್ಡು ಹೆಚ್ಚಾಗಿಲ್ಲ. ಎಸ್, ನಾವು ಮಿಡಲ್ ಕ್ಲಾಸ್ ಜನಗಳು ದುಡ್ಡನ್ನ ಎಷ್ಟು ಬೇಕೋ ಅಷ್ಟೇ ಖರ್ಚು ಮಾಡ್ತೀವಿ, ನಿಮ್ಮ ತರ ಶೋಕಿಗೋಸ್ಕರ ಹಣ ನೀರಿನಂತೆ ಖರ್ಚು ಮಾಡೋ ಮೆಂಟಾಲಿಟಿ ನಮ್ಮದಲ್ಲ.
ಅಷ್ಟಕ್ಕೂ ನೀವು ತುಂಬಾ ಧಾರಾಳಿ ನೋಡಿ, ಸುಮ್ನೆ ಖ್ಯಾತೆ ಯಾಕೆ ತೆಗಿತೀರಾ? ನೂರ ಐವತ್ತು ರೂಪಾಯಿ ನಿಮಗೆ ಯಾವ ಲೆಕ್ಕ ಅಲ್ವಾ? ಸೈಲೆಂಟ್ ಆಗಿ ಸೈಡಲ್ಲಿ ಹಣ ಇಟ್ಟು ಹೋಗ್ಬಿಟ್ರೆ ಆಯ್ತಪ್ಪ ಅಂತ ಭುಜ ಕುಣಿಸುತ್ತಾಳೆ ಭುವನ. ಹೇ, ಇವಳಿಗೆ ನೂರ ಐವತ್ತು ಏನು, ಅವಳು ಮಾಡಿರೋ ಮರ್ಯಾದೆಗೆ ಐನೂರ ಬಿಸಾಕು ಮಗನೇ ಅಂತ ಮಗನ ಕಡೆಗೆ ದರ್ಪದಿಂದ ಹೇಳ್ತಾರೆ ಅವರು. ನೋಡಪ್ಪ, ಈ ಹಣ ಬಿಸಾಕು ಹಾಕೋದೆಲ್ಲ ನಿಮ್ಮ ಸ್ಟೇಟಸ್ಗೆ ಮ್ಯಾಚ್ ಆಗಲ್ಲ, ಏನಿದ್ರೂ ನೀಟಾಗಿ ಕೈಯಲ್ಲಿ ಕೊಡಿ, ಆಯ್ಕೊಂಡು ತಿನ್ನುವಷ್ಟು ಬರ್ಗೆಟ್ ಇಲ್ಲ ನಾವು ಅಂತಾಳೆ. ಮಗ ಕೈಗೆ ಐನೂರು ನೋಟು ಕುಕ್ಕುತ್ತಾನೆ. ಆಗ ಭುವನ, ಓ ಯಾರಿಗುಂಟು ಯಾರಿಗಿಲ್ಲ ಈ ಆಫರ್, ಬರೀ ಬಾಯಿ ಮಾತಿಗೆ ನೀವು ಐನೂರ ಮಾತಾಡ್ತಿದ್ದೀರಾ ಅನ್ಕೊಂಡಿದ್ದೆ, ಆದರೆ ನೀವಿಷ್ಟು ಧಾರಾಳಿ ಅಂತ ಗೊತ್ತಿದ್ರೆ ಐನೂರ ರೂಪಾಯಿ ಎಕ್ಸ್ಟ್ರಾ ಸೇರಿಸಿ ಹೇಳ್ತಿದ್ನಲ್ಲ ಆಂಟಿ ಎಂದು ನೋಟಿನಿಂದ ಗಾಳಿ ಬೀಸಿಕೊಳ್ಳುತ್ತಾಳೆ. ಅಷ್ಟರಲ್ಲಿ ಗಂಡಿನ ಕಡೆಯವರು ಇವಳ ಸಹವಾಸ ಬೇಡ ಅಂತ ಓಡಿ ಹೋಗ್ತಾರೆ. ತಾಯಿ ಮಗಳ ಎಲ್ಲಾ ವ್ಯಂಗ್ಯ ಮಾತನ್ನು ಕೇಳಿ ಏನು ಮಾಡುತ್ತಾಳೆ ಹಾಗೂ ಇನ್ನೂ ಎಷ್ಟು ವರಪರೀಕ್ಷೆ ಮಾಡುತ್ತಾಳ ಇಲ್ಲ ಮದುವೆ ಆಗುತ್ತಾಳ ಅಂತ ಮುಂದಿನ ಭಾಗದಲ್ಲಿ ನೋಡೋಣ.